ನಮಸ್ಕಾರ ಎಲ್ರಿಗೂ. ನಾನು doctor Aparna, fertility specialist, GarbhaGudi I V F centre, Kalyan Nagar. ಇವತ್ತು ನಾವು ಯಾವ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಅಂತಂದರೆ ಸಬ್ ಕೊರಿಯಾನಿಕ್ ಬ್ಲೀಡ್. ಇದು ಏನಂತಂದರೆ, ಈಗ ಪ್ರೆಗ್ನೆನ್ಸಿ ಇದ್ದಾಗ ಬ್ಲೀಡಿಂಗ್ ಯಾಕೆ ಕಾಣಿಸ್ಕೊಳ್ಳುತ್ತೆ? ತುಂಬ ಜನ ನಮ್ಮ ಪೇಷಂಟ್ಸಲ್ಲೂ ಈ ಸಮಸ್ಯೆ ಕಾಣಿಸುತ್ತೆ. ಎಸ್ಪೆಷಲಿ ಈ ಟಾಪಿಕ್ ಬಗ್ಗೆ ಮಾತಾಡಿ ಅಂತ ಹೇಳಿದ್ದೆ ನನಗೆ ಒಬ್ಬರು ನನ್ನ ಪೇಷಂಟ್, ಯಾರಿಗೆ ಈ ಥರ ತುಂಬ ಹೆವಿ ಬ್ಲೀಡಿಂಗ್ ಇತ್ತು ಪ್ರೆಗ್ನೆನ್ಸಿಯಲ್ಲಿ, ಹೇಗೆ ಅವ್ರು ಸಕ್ಸಸ್ಫುಲಿ ಪ್ರೆಗ್ನೆನ್ಸಿನ ಕಂಪ್ಲೀಟ್ ಮಾಡಿದ್ರು ಅಂತ. ಯಾವಾಗಲೇ ಆದರೂ ಪ್ರೆಗ್ನೆನ್ಸಿ ಅಂತ ಬಂದಾಗ ಪೇಯ್ನ್ ಅಥವಾ ಬ್ಲೀಡಿಂಗ್ ಕಾಣಿಸ್ಕೊಂಡಾಗ ಎಲ್ರಿಗೂ ತುಂಬ ಗಾಬರಿ ಆಗುತ್ತೆ. ಸೊ ಎಷ್ಟು ಜನಕ್ಕೆ ಪ್ರೆಗ್ನೆನ್ಸಿಯಲ್ಲಿ ಈ ಥರ ಪ್ರೆಗ್ನೆನ್ಸಿ ಇದ್ದಾಗ ನಮಗೆ ಫಸ್ಟ್ ತ್ರೀ ಮಂತ್ಸಲ್ಲಿ ಎಸ್ಪೆಷಲಿ ಬ್ಲೀಡಿಂಗ್ ಕಾಣಿಸ್ಕೋಬಹುದು ಅಂತಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೇಸಸಲ್ಲಿ ಈ ಥರ ಬ್ಲೀಡಿಂಗ್ ಕಾಣಿಸ್ಕೋಬೋದು. ಬ್ಲೀಡಿಂಗ್ ಕಾಣಿಸ್ಕೊಂಡಿದ್ದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ ತಕ್ಷಣ ಡಾಕ್ಟರ್ನ ಅಪ್ರೋಚ್ ಮಾಡಬೇಕು. ನಾವು ಸ್ಕ್ಯಾನ್ ಮಾಡಿ ನೋಡ್ತೀವಿ, ಸ್ಕ್ಯಾನಲ್ಲಿ ಆ ಬ್ಲೀಡಿಂಗ್ ಅಂಶ ಯಾಕೆ ಕಾಣಿಸ್ಕೊಳ್ತಾ ಇದೆ ಫಸ್ಟ್ ಆಫ್ ಆಲ್ ನಾವು ಅದನ್ನು ನೋಡಬೇಕಾಗತ್ತೆ. ಗರ್ಭಕೋಶದ ಒಳಗಡೆನೂ ಬ್ಲೀಡಿಂಗ್ ಇದೆಯಾ ಅಥವಾ ಗರ್ಭಕೋಶದ ಹೊರಗಡೆಯಿಂದ ಬ್ಲೀಡಿಂಗ್ ಕಾಣಿಸ್ತಾ ಇದೆಯಾ ಅನ್ನೋದನ್ನು ಫಸ್ಟ್ ನೋಡ್ತೀವಿ. ಗರ್ಭಕೋಶದ ಒಳಗಡೆಯಿಂದ ಬ್ಲೀಡಿಂಗ್ ಕಾಣಿಸ್ಕೊಳ್ತಾ ಇದೆ ಅಂತಂದರೆ ಸಾಧಾರಣ ಈ ಬ್ಲೀಡಿಂಗ್ ಯಾಕೆ ಆಗುತ್ತೆ ಅಂತಂದರೆ ಮಗು ಕೂರಬೇಕಾದ್ರೆ ಮಗುಗೆ ಅಂತ ಸಪೋರ್ಟಿವ್ ಒಂದು ರಿಯಾಕ್ಷನ್ ಆಗುತ್ತೆ ನಮ್ಮ ಗರ್ಭಕೋಶದಲ್ಲಿ. ಮಗು ಒಳಗಡೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅಲ್ಲಿರೋ ಸ್ಪೇಸಸ್ಸಲ್ಲಿ ಬ್ಲಡ್ ಕಲೆಕ್ಟ್ ಆಗಿದಾಗ ಈ ಥರ ನಮಗೆ ಬ್ಲೀಡಿಂಗ್ ಅಂತ ಕಾಣಿಸ್ಕೊಳ್ಳುತ್ತೆ. ಆ ಬ್ಲೀಡಿಂಗ್ ಒಳಗಡೆನೆ ಕಟ್ಕೋಬೋದು, ಇಲ್ಲ ಅಂತಂದರೆ ಅದು ಹೊರಗಡೆಗೂ ಕೂಡ ಕಾಣಿಸ್ಬೋದು. ಸೊ ಇಲ್ಲೇನಾಗುತ್ತೆ, ಆ ಥರ ಬ್ಲೀಡಿಂಗ್ ಕಟ್ಕೊಂಡಾಗ ಏನು ಹೇಳ್ತೀವಿ ಅಂತಂದರೆ ಸಬ್ ಕೊರಿಯಾನಿಕ್ ಬ್ಲೀಡ್. ಸಬ್ ಕೊರಿಯಾನಿಕ್ ಅಂತಂದರೆ, ಕೊರಿಯಾನ್ ಅಂತಂದರೆ ನಮಗೆ ಈ ಮಗು ಸುತ್ತಲೂ ಇರೋ ಒಂದು ಪದ್ರ, ಸಬ್ ಅಂತಂದರೆ ಆ ಪದ್ರದ ಕೆಳಗಡೆ ಇರುವಂಥ ಬ್ಲೀಡಿಂಗ್ಗೆ, ಅಂದರೆ ಗರ್ಭಕೋಶ ಮತ್ತು ಮಗು ಮಧ್ಯದಲ್ಲಿ ಈ ಬ್ಲೀಡಿಂಗ್ ಕಾಣಿಸ್ಕೊಂಡಾಗ ಆ ಪದ್ರದ ಬ್ಲೀಡಿಂಗ್ ಕಲೆಕ್ಟ್ ಆದಾಗ ಅದಕ್ಕೆ ಸಬ್ ಕೊರಿಯಾನಿಕ್ ಹೆಮೊರೇಜ್ ಅಂತ ಕರಿತೀವಿ. ಸೊ ಇದಿದ್ದಾಗ ನಾವು ಎಷ್ಟು ಸೈಜ್ ಇದೆ ನಾವು ಸ್ಕ್ಯಾನ್ ಮಾಡಿ ನೋಡಿದಾಗ ಅದರದ್ದು ಸೈಜ್ ಎಷ್ಟಿದೆ, ಅದು ಆ್ಯಕ್ಟಿವ್ ಆಗಿ ಬ್ಲೀಡಿಂಗ್ ಆಗ್ತಾ ಇದೆಯಾ ಅಥವಾ ಬ್ಲೀಡಿಂಗ್ ಆಗಿ ಅಲ್ಲೇ ಕ್ಲಾಟ್ ಆಗಿದೆಯಾ ಅನ್ನೋದ್ರ ಮೇಲೆ ನಾವು ಅಸೆಸ್ ಮಾಡ್ತಾ ಹೋಗ್ತೀವಿ ಸಿವಿಯಾರಿಟಿ ಎಷ್ಟಿದೆ ಅಂತ. ಸೊ ಅದನ್ನು ನಾವು ಹೆಂಗೆ ವಿಭಾಗ ಮಾಡ್ಕೊಳ್ತೀವಿ, ಸಬ್ ಕೊರಿಯಾನಿಕ್ ಬ್ಲೀಡ್ ಅಥವಾ ಆ ಕೊರಿಯಾನ್ ಆ ಮಗುದು ಸ್ಪೇಸ್ನ ಅದು ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಕೆಳಗಡೆ ಕವರ್ ಆಗ್ತಿದೆ ಅಂತಂದರೆ ಮೈಲ್ಡ್ ಅಂತ ಕರಿತೀವಿ. Up to fifty percent cover ಆಗ್ತಿದೆ ಅಂತಂದರೆ ಅದನ್ನು ಮಾಡ್ರೇಟ್ ಅಂತ ಕರಿತೀವಿ. ಅದಕ್ಕಿಂತ ಜಾಸ್ತಿ ಹೋಗ್ತಾ ಇದೆ ಅಂತಂದರೆ ತುಂಬಾ ಸಿವಿಯರ್ ಬ್ಲೀಡಿಂಗ್ ಇದು ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಇದಕ್ಕೆ ಪರಿಹಾರ ಏನು ಅಂತಂದರೆ ತುಂಬಾ ಮುಖ್ಯವಾದದ್ದು ನೀವು ರೆಸ್ಟಲ್ಲಿರಬೇಕಾಗಿರೋದು. So rest one is one of the important, ರೆಸ್ಟಲ್ಲಿರಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ನಾವು ಬ್ಲೀಡಿಂಗ್ ಅರೆಸ್ಟ್ ಆಗಲಿಕ್ಕೆ ಅಂತ ಮೆಡಿಕೇಷನ್ಸ್ನ ಕೊಡ್ತೀವಿ. ಈಗ ಒಬ್ಬೊಬ್ಬರು ಬ್ಲಡ್ ಥಿನ್ನರ್ಸಲ್ಲಿರ್ತಾರೆ ನಮ್ಮ ಪೇಷಂಟ್ಸು ಅಂತಂದರೆ ಮಗುಗೆ ಈಸಿಯಾಗಿ ರಕ್ತ ಚಲನೆ ಆಗಲಿ ಅಂತ ಮೆಡಿಕೇಷನ್ಸಲ್ಲಿ ಹಾಕಿರ್ತೀವಿ. ಹಾಗಾಗಿ ಆ ಮೆಡಿಸಿನ್ಸ್ನ ಸ್ಟಾಪ್ ಮಾಡ್ತೀವಿ ಈ ಥರ ಬ್ಲೀಡಿಂಗ್ನ ಬ್ಲೀಡಿಂಗ್ ಕಾಣಿಸ್ಕೊಂಡಾಗ. ಸೊ ಇದಕ್ಕೆ ಬೆಡ್ ರೆಸ್ಟ್, ಮೆಡಿಸಿನ್ಸ್ ಜೊತೆಗೆ ನಮಗೆ ಸಪೋರ್ಟಿವ್ ಮೆಡಿಸಿನ್ಸ್ನ, ಪ್ರೊಜೆಸ್ಟ್ರಾನ್ ಸಪೋರ್ಟ್ಸ್ನ ಹೆಚ್ಚಾಗಿ ಕೊಟ್ಟು ನಾವು ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡೋ ಥರ ಮಾಡ್ತೀವಿ. ಮೈಲ್ಡ್ ಮಾಡ್ರೇಟ್ ಕಂಡೀಷನ್ಸಲ್ಲಿದ್ದಾಗ ಮೆಜಾರಿಟಿ ಆಫ್ the patients ಈ ಟ್ರೀಟ್ಮೆಂಟ್ಗೆ ರೆಸ್ಪಾಂಡ್ ಆಗ್ತಾರೆ. ಅದೇನೇ ಈ ನಮ್ಮದು ಸಬ್ಕೊರಿಯಾನಿಕ್ ಹೆಮರೇಜ್ ಸಿವಿಯರ್ ಕಂಡೀಷನಲ್ಲಿದೆ ಅಂತ ಬಂದಾಗ ಮೆಡಿಕೇಷನ್ಸ್ ಪಲ್ಸೋದು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದಕ್ಕೆ ನೀವೇನು ಮಾಡಬೇಕಾಗತ್ತೆ, ಕಾಣಿಸ್ಕೊಂಡಿದ್ದ ತಕ್ಷಣ, ಬ್ಲೀಡಿಂಗ್ ಕಾಣಿಸ್ಕೊಂಡಿದ್ದ ತಕ್ಷಣ ನಿಮ್ಮ ಡಾಕ್ಟರ್ನ ಅಪ್ರೋಚ್ ಮಾಡಿ ಅದಕ್ಕೆ ಬೇಕಾಗಿರೋ ಅಂಥ ಮೆಡಿಕೇಷನ್ಸ್ನ ತೊಗೊಳ್ಬೇಕಾಗತ್ತೆ. ಸೊ ಬ್ಲೀಡಿಂಗ್ ಆದಾಗ ನಮಗೆ ಬೇರೆ ಥರದ ರಿಸ್ಕ್ಗಳು ಏನಾಗಬಹುದು? ಈ ಬ್ಲೀಡಿಂಗ್ನ ನಾವು ಕಂಟ್ರೋಲ್ ಮಾಡಲಿಲ್ಲ, ಹೆಚ್ಚಾಗ್ತಾನೇ ಇದೆ ಅಂತಂದರೆ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅಥವಾ ನಮಗೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಆದಮೇಲೂ ಪ್ರೆಗ್ನೆನ್ಸಿ ಥ್ರೂ ಔಟ್ ಬ್ಲೀಡಿಂಗ್ ಆಗೋ ಸಾಧ್ಯತೆಗಳಿರುತ್ತೆ, ಬೇಗನೆ ಡೆಲಿವರಿ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಇದು ಮಗು ಚಿಕ್ಕದಾಗ್ಬೋದು, ನ್ಯೂಟ್ರಿಷನ್ ಸರಿಗೆ ಸಿಕ್ಕದೆ. ಸೊ ಇದೆಲ್ಲ ಕಾರಣಗಳಿಂದ ನೀವು ಟ್ರೀಟ್ಮೆಂಟ್ ತಗೊಳ್ಳೋದು ಮುಖ್ಯ ಆಗುತ್ತೆ. Thank you.